ಕೂರ ನೋಡಿ ನಲೀತಿದ್ದಾನೆ ನೋಡಿ. ಅಚ್ಚಕ್ಕ ಬಂದಂತ ಅವನಿಗೆ ಗೊತ್ತಾಯ್ತು. ಅಚ್ಚಕ್ಕ ತಲುಪಿಗೆ ಬ್ಯುಸಿ ಇದ್ದಾರೆ. ಬಾಬಾ ಹಾಯ್ ಹೇಳಿ ನನ್ನ ಸಬ್ಸ್ಕ್ರೈಬರಿಗೆ. ಅಪ್ಪನಿಗೂ ಸುಬ್ರಹ್ಮಣ್ಯಕ್ಕೆ ಹೋಗ್ಲಿಕ್ಕೆ ಉಂಟು. ನಾವು ನಿನ್ನೆಲ್ಲ ಮೊನ್ನೆ ಮೆಣಸು ತರಲಿಕ್ಕೆ ಹೋಗಿದ್ವಲ್ಲ, ಅಲ್ಲಿಗೆ ಹೋಗಬೇಕು. ನಮ್ಮ ಪುಚ್ಚಕ್ಕನಿಗೆ ಮೆಣಸು ಬೇಕಂತ 5 kg. ಹಾಗೆ ದಾರಿಯಲ್ಲಿ ಸಿಗುರು ಹೋಗುವಾಗ ಬರುವಾಗ ನೀನು ಚುಬ್ಬಣ್ಣ. ಯಾರು ಬರ್ತಾರೆ ಪದಿ? ಅಚ್ಚುಕ ಬರ್ತಾಳೆ. ಬೆಕ್ಕುಗಳು ಹೀಗೆ ನೆಕ್ಕಿದ್ರೆ ಯಾರೋ ಏನು
ಯಾರಾದರೆ ತಂದು ಕೊಟ್ಟರೆ ಭಾರಿ ಇಷ್ಟ.
<laughs> ಅಪ್ಪ ನನ್ನನ್ನು ರೋಸ್ಟ್ ಮಾಡಿದ್ರು. ಅದು ನಾನು ವಿಡಿಯೋ ಮಾಡಿದ್ದೆಲ್ಲ ನೀವು ನೋಡಿರ್ಬೋದು, ಅದೇ ಇದು. Hey guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ಲೈಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಎಲ್ಲರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಮಕರ ಸಂಕ್ರಾಂತಿ. ನಮ್ಮಲ್ಲೆಲ್ಲ ಅಂಥ ಸ್ಪೆಷಾಲಿಟಿ ಏನಿಲ್ಲ. ಅದು ಸಂಕ್ರಾಂತಿ ದಿವಸ ಭೂತದ ಚಾವಡಿ ಉಂಟಲ್ಲ, ಅಲ್ಲಿ ಹೋಗಿ ಅಪ್ಪ ಹಣ್ಣು ಕಾಯೆಲ್ಲ ಮಾಡಿಸಿ ಬರ್ತಾರೆ. ಅದು ಗಂಡಸರಿಗೆ ಮಾತ್ರ ಹೋಗಲಿಕ್ಕೆ. ಹಾಗೆ ಅಪ್ಪ ಇವತ್ತು ಅಲ್ಲಿ ಹೋಗಿ ಹಣ್ಣು ಕಾಯೆಲ್ಲ ಮಾಡಿಸಿ ಬರಬೇಕು. ಮತ್ತು ನಂದು ಬೆಳಗಿದ ಕೆಲಸ ಎಲ್ಲ ಆಗಿದೆ, ವರ್ಕರ್ಸ್ ಬಂದರು, ಹಾಗಾಗಿ ನಾಯಿ ಕೊರಿತಾ ಉಂಟು. ಇನ್ನು ದನಗಳನ್ನೊಂದು ಹೊರಗೆ ಬಿಡಬೇಕು. ಹಾಗೆ ಇವತ್ತು ಕರೆಂಟಿದು ಪ್ರಾಬ್ಲಮ್ ಉಂಟು, ಹಾಗಾಗಿ ವರ್ಕರ್ಸ್ ಬಂದು ಸಹ ಹೋದರು. ಅವರಿಗೆ ಮೆಷಿನ್ ವರ್ಕ್ ಆಗಲಿಕ್ಕೆ ಕರೆಂಟ್ ಬೇಕು, ಹಾಗಾಗಿ ತಿಂಡಿಯೆಲ್ಲ ತಿಂದು ಅವರು ಹೋದರು. ಇನ್ನು ಕರೆಂಟ್ ಬಂದ ಮೇಲೆ ಮಧ್ಯಾಹ್ನ ಮೇಲೆ ಏನಾದರೂ ಬರ್ತೇವೆ ಅಂತ ಹೇಳಿದರು. ಹಾಗೆ ಈಗ ನನಗೂ ಅಪ್ಪನಿಗೂ ಸುಬ್ರಹ್ಮಣ್ಯಕ್ಕೆ ಹೋಗ್ಲಿಕ್ಕೆ ಉಂಟು. ನಾವು ನಿನ್ನೆಲ್ಲ ಮೊನ್ನೆ ಮೆಣಸು ತರಲಿಕ್ಕೆ ಹೋಗಿದ್ವಲ್ಲ, ಅಲ್ಲಿಗೆ ಹೋಗಬೇಕು. ನಮ್ಮ ಪುಚ್ಚಕ್ಕನಿಗೆ ಮೆಣಸು ಬೇಕಂತ 5 kg. ಹಾಗೆ ತೊಗೊಂಡು ಹೋಗಲಿಕ್ಕೆ ನಾನು ಮತ್ತೆ ಈಗ ಅಪ್ಪ ಹೋಗೋದು. ಹಾಗೆ ಈಗ ಅಪ್ಪ ಎಲ್ಲ ರೆಡಿಯಾಗಿ ಆಯಿತು, ತಿಂಡಿಯೆಲ್ಲ ತಿಂದಾಯಿತು, ದನಗಳನ್ನು ಒಮ್ಮೆ ಚೇಂಜ್ ಮಾಡಿ ಆಯಿತು. ಇನ್ನೊಮ್ಮೆ ಹೋಗಿ ಸುಬ್ರಹ್ಮಣ್ಯಕ್ಕೆ ಹೋಗಿ ಮೆಣಸು ತಗೊಂಡು ಬರಬೇಕು. ನಾನು ಸ್ವಲ್ಪ ಮುಂದೆನೇ ಬಂದು ಈಗ ದನಗಳನ್ನು ಚೇಂಜ್ ಮಾಡಿ ಹೋಗುವ ಅಂತ. ಇಲ್ಲಿ ನೋಡಿ ಮಂಗು ಅಲ್ಲಿದ್ದಾಳೆ, ನಮ್ಮ ಅಮ್ಮು ಮತ್ತು ಮಗ ಇಲ್ಲಿದ್ದಾನೆ. ಅವನನ್ನು ಬಿಟ್ಟು ಅವನೆಲ್ಲ ಹಾಲು ಕುಡಿತಾನೆ, ತೊಂದರೆ ಇಲ್ಲ. ಹಾಲು ಕುಡಿದಂದರೆ ಬೆಳಿಗ್ಗೆ ಕರೆದು ಅವನು ಕುಡ್ದಿದ್ದಾನೆ, ಮತ್ತೆ ಸಹ ಕುಡಿತಾನೆ. ಈಗ ಎಂಥ ಹಾಲು ಇರ್ತದೆ. ಚೇಂಜ್ ಮಾಡಿ ಹೋಗುವಂಥದ್ದು ಸೌಂಡ್ಸ್ ಆಗ್ತುಂಟು. ಮಂಗ ಮಂಗ ಹೆದರಿಕೆ ಇಲ್ಲ. ಮಂಗಮ್ಮ ಇವಳು ಯಾಗಲೂ ಇರ್ತಾಳೆ. ಕೊಂಗಳಿ ಕೊಂಗಳಿ ಕೊಂಗಳಿ, ಚುಬ್ಬಮ್ಮ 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 ಚುಬ್ಬಮ್ಮ. ದನ ಚೇಂಜ್ ಮಾಡುವಷ್ಟರಲ್ಲಿ ಅಪ್ಪ ಕೂಡ ಬಂದರು. ಇದೇವು ಇಲ್ಲಿಂದ ತಗೊಳ್ಳುದು. ಹಾಂ, ನೀವೇ ಅಲ್ಲ?
ಇಲ್ಲ ಅಂದಲ್ಲ ನೀನು.
ಮೆಣಸು ಪರ್ಚೇಸ್ ಮಾಡಿ ಆಯಿತು. ಇದು ನನ್ನ ಪುಚ್ಚಕ್ಕನಿಗೆ mangaluru ಇಗೆ ಕೊಂಡೋಗ್ಲಿಕ್ಕೆ. ಹಾಗೆ ಪಾಪ ಅವರನ್ನು ಹೇಳಲಿಕ್ಕೆ ಹೇಳಿದಾರಂತೆ, ಬೇಜಾರಾಯಿತು ಕೇಳಿ. ಅಂದರೆ ಯಾರಿಗೂ ಉಪದ್ರ ಇಲ್ಲ ಅವರು ಅಲ್ಲಿ ಕೂತ್ಕೊಳ್ಳೋದು. ನಾವು ತಗೊಂಡೋಗ್ತೇವೆ, ಊರವರೆಲ್ಲ ತಗೊಂಡೋಗ್ತೇವೆ, ಒಳ್ಳೆ ವ್ಯಾಪಾರ ಆಗ್ತದೆ ಅಂತ ಹೇಳಿ ಪಾಪ ಹಾಗೆ ಮಾಡಿದ್ದಾರೆ ಅನಿಸ್ತದೆ. ಹೇಳಲಿಕ್ಕೆ ಹೇಳಿದಾರಂತೆ. ಅವ್ರು ಬಹುಶಃ ಖಾಲಿ ಆದಮೇಲೆ ಹೋದರು. ಅವರಿಗೆ ಜಾತ್ರೆಗೆಲ್ಲ ಬಂದಿದ್ರೆ ತುಂಬ ಒಳ್ಳೆ ಲಾಭ ಆಗ್ತಿತ್ತು. ನಾವು ಹೇಳಿದ್ದೆವು ಜಾತ್ರೆಗೆ ಬನ್ನಿ ಬರುವ ವರ್ಷ ಅಂತ. ಡಿಸೆಂಬರಲ್ಲಿ ಬಂದರೆ ಒಳ್ಳೆ ಲಾಭ ಅಲ್ಲ, ತುಂಬ ಜನ ಬರ್ತಾರೆ, ಊರವರು ಎಲ್ಲ ಕಡೆಯಿಂದ ಬರ್ತಾರೆ. ಮನೆಯಿಂದ ಬಂದು ಈಗ ಮತ್ತೆ ದನಗಳನ್ನು ಚೇಂಜ್ ಮಾಡಲಿಕ್ಕೆ ಬಂದೆ. ಇವತ್ತು ಅಮ್ಮನನ್ನು ಒಬ್ಬಳನ್ನೇ ಕಟ್ಟಿ ಹಾಕಿದ್ದು. ಎಲ್ಲರನ್ನು ಸಹ ಬಿಟ್ಟರೆ ಎಲ್ಲರೂ ಕೂಡ ಹೋಗ್ತಾರೆ, ಅಂದರೆ ಎಲ್ಲೆಲ್ಲಿ ಹೋಗ್ತಾರೆ. ಅದಕ್ಕೋಸ್ಕರ ಯಾರನ್ನಾದ್ರೂ ಒಬ್ಬರನ್ನು ಕಟ್ಟಿ ಹಾಕಿದರೆ ಎಲ್ಲರೂ ಅಲ್ಲೇ ಸುತ್ತ ಮೇಯ್ತಾ ಇರ್ತಾರೆ. ಹಾಗೆ ಮಧ್ಯಾಹ್ನ ಮೇಲಿಂದ 2:30 ಮೇಲಿಂದ ನಮ್ಮ ಮನೆ ಹತ್ರ ಬಿಡೋದು, ಅಲ್ಲಿ ಮೈದಾನದಾಗೆ ಉಂಟಲ್ಲ ಅಲ್ಲಿ ಹುಲ್ಲು ತಿಂತಾರೆ. ಹಾಗೆ ಗೋಮ ಇಲ್ಲಿದ್ದಾಳೆ, ಅಮ್ಮು ಇಲ್ಲಿದ್ದಾಳೆ. ಇತ್ತಿ ನೋಡಿ ವಿಟ್ಟುವನ್ನು ಮತ್ತು ಪುಟ್ಟುವನ್ನು ಒಟ್ಟಿಗಿರ್ತಾರೆ. ಪುಟ್ಟಕ್ಕ ಹೋಗಿ ಅವಳನ್ನು ಕಟ್ಟಿ ಹಾಕಿ ಹಾಕಿ ಅಭ್ಯಾಸ ಆಗಿ ಒಂದು ಕಡೆ ಕೂತಿಲ್ಲ ಆರಾಮದಲ್ಲಿ. ಹೋಗು ಹುಲ್ಲು ತಿನ್ನು ಹೋಗು. ಪಡ್ಡಿ ದಾರಿಯಲ್ಲಿ ಸಿಗುರು ಹೋಗುವಾಗ ಬರುವಾಗ ನೀನು ಚುಬ್ಬಣ್ಣ. ತೋಟಕ್ಕೆ ಬಂದೆ ಬಟ್ಟೆ ವಾಶಿಗೆ. ನಂದು ಮೊನ್ನೆ ಬರ್ತ್ಡೇಗೆ ಹಾಕಿದ್ದು, ಅದರ ಮುಂಚೆ ಹಾಕಿದ್ದು, ಅಂದರೆ ಒಂದು ಹೊತ್ತು ಹಾಕಿದ ಡ್ರೆಸ್ ಉಂಟಲ್ಲ ಅದೆಲ್ಲ ಇತ್ತು. ಅದನ್ನೆಲ್ಲ ಇದು ಸರ್ಪಿಗೆ ಹಾಕಿ ಒಂದು ವಾಶ್ ಮಾಡಿ ಗಾಡ್ರೇಜಲ್ಲಿ ಮುಚ್ಚಿಡ್ಬೋದಲ್ಲ ಅಂತೇಳಿ ಎಲ್ಲ ತಗೊಂಡು ಬಂದೆ. ಮತ್ತು ಹೇಗೂ ಬಿಸಿಲು ಉಂಟಲ್ಲ, ನಾನು ಯಾಕೆ ಅದನ್ನು ಇಟ್ಟಿದ್ದೆ ಅಂತ ಹೇಳಿದರೆ, ಬಿಸಿಲಿಲ್ಲಾದರೆ ಒಣಗಲಿಲ್ಲ ಅಂತೇಳಿದರೆ ಮೊನ್ನೆಲ್ಲ ಮಳೆ ಬರೋದು ಮೋಡ ಹಾಗಿತ್ತಲ್ಲ, ಅದು ಒಣಗಲಿಲ್ಲಾದರೆ ಅದನ್ನು ಒಳಗೆ ಹಾಕಲಿಕ್ಕೆ ನಮ್ಮಲ್ಲಿ ಪ್ಲೇಸ್ ಇಲ್ಲ. ಮೊದಲು ಕೊಟ್ಟಿಗಿತ್ತಲ್ಲ, ಅದರಲ್ಲಿ ಒಂದು 10 ಲೈನ್ ಆದರೂ ಇತ್ತು ಬಳ್ಳಿ, ಅದರಲ್ಲಿ ಹಾಕಿಡ್ಲಿಕ್ಕೆ ಆಗ್ತಿತ್ತು. ಇವಾಗ ಹಾಗೆ ನನಗೆ ಸಪ್ರೇಟ್ ಪ್ಲೇಸ್ ಇಲ್ಲ ಹಾಕಿಡಲಿಕ್ಕೆ. ಹಾಗೆ ಇವತ್ತು ಒಣಗಿದ್ದು ಇವತ್ತು ನಾನು ಒಳಗಿಡಲೇಬೇಕು, ಆ ಥರ ಸಿಚುವೇಶನ್ನು. ಹಾಗೆ ಈಗ ಬಟ್ಟೆ ವಾಶ್ ಮಾಡಿ ಹೋಗಬೇಕು. ಒಂದು 12:15 ಆಯಿತು. ಈಗ ಒಂದು ಹಾಫ್ ಆನ್ ಅವರಲ್ಲೇ ಆಗ್ಬೋದು ನಂಗೆ ಬಟ್ಟೆ ವಾಶ್ ಮಾಡಿ ಹೋಗೋದು. ಮತ್ತೆ ಬಟ್ಟೆ ವಾಶ್ ಮಾಡಿ ಆಯಿತು, ಇನ್ನು ಹೋಗುವ ಮನೆಗೆ. ನಾನು ಯಾವಾಗಲೂ ಇಲ್ಲೇ ವಾಶ್ ಮಾಡೋದು, ನಿಮಗೆ ಗೊತ್ತಿರ್ಬೋದು. ಇವತ್ತು ದೀಪಿ ಪಡಿ ಯಾರು ಬರಲಿಲ್ಲ, ಯಾಕಂದರೆ ಒಬ್ಬರು ಮನೆಗೆ ಬಂದಿದ್ದರು ಶಬರಿಮಲೆ ಪ್ರಸಾದ ಕೊಡಲಿಕ್ಕೆ. ಹಾಗೆ ಅದು ಗಾಡಿ ನೋಡಿ ಹೆದರಿ ಓಡಿದರು ಹಿಂದೆನೆ, ಹಾಗೆ ನಾನು ಒಬ್ಬಳೇ ಬಂದದ್ದು. ಟೀ ಟೈಮ್. ಟೀಗೆ ಯಾರೆಲ್ಲ ಇದ್ದಾರೆ ನೋಡಿ, ಇವರಿಬ್ಬರು ಇರ್ತಾರೆ. ಶನ್ನು ಇದ್ದಾನೆ, ದೀಪಿ, ಪದಿ, ಜೆಮಿ. ಕಂಟು ಇಲ್ಲ ಅನ್ನಿಸ್ತದೆ, ಹಾಗಾಗಿ ಅವನಿಲ್ಲ.
BP machining work ಆಗ್ತಾ ಉಂಟು, ಹಾಗೆ ಅದು ಸೌಂಡು. ಅಪ್ಪ ಬಂದು ಹಾಕ್ತಾರೆ ಆಯಿತಾ. ಅವರಿಗೆ ಹಾಕಿ ಆಯಿತು, ಇವ್ರಿಗೆಲ್ರಿಗೂ ಹಾಕ್ತಿದ್ದಾರಪ್ಪ. ಚಹಾ ಕುಡ್ದಾಯಿತು. ಚಹಾ ಕುಡ್ದು ಈಗ ಹುಲ್ಲಿಗೆ ಬಂದೆ. ಇವತ್ತು ಅಚ್ಚಕ್ಕ ಮತ್ತು ಭಾವ ಬರ್ತಾ ಇದ್ದಾರೆ. ಏನಂದರೆ ಅವರಿಗೆ ನಾಳೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಪೂಜೆ ಉಂಟು. ಹಾಗೆ ನಮ್ಮಲ್ಲಿ ನಿಂತು ಆಮೇಲೆ ನಾಳೆ ಪೂಜೆ ಮುಗಿಸಿ ಹೋಗೋದು. ಹಾಗೆ ಬರುವಾಗ ಒಂದು 6 ಗಂಟೆ ಆಗ್ಬೋದು. ಈಗ 3 ಗಂಟೆ ಆಯಿತು, 3:15 ಆಯಿತು. ಹಾಗೆ ಹುಲ್ಲು ಮಾಡಿ ಹೋಗುವ. ಹಾಗೆ ನಾನು ಅವರು ಬೇಗ ಬರ್ತಾರಾ ಅಂತ ಅಂದ್ಕೊಂಡಿದ್ದೆ, 6 ಗಂಟೆ ಆಗ್ತದಲ್ಲ, ಹಾಗೆ ತೊಂದರೆ ಇಲ್ಲ, ಅಂದರೆ ಬೇಗ ಬೇಗ ಹುಲ್ಲು ಮಾಡಿ ಹೋಗುವ ಅಂತಿದ್ದೆ. ಅಕ್ಕನವ್ರು ಬರೋದು ಅಂತ ಹೇಳಿದರೆ ಒಂದು ಎಕ್ಸೈಟ್ಮೆಂಟ್ ನನಗೆ. ಹಾಗೆ ಅವರು ಸಂಜೆ ಬರ್ಬೋದು 6 ಗಂಟೆ ಆಗುವಾಗ. ಈಗ ಒಂದು ಹುಲ್ಲು ಹಿರಿದು ಹೋಗುವ. ನನ್ನ ಫ್ರೆಂಡ್ಸ್ ಎಲ್ಲರೂ ಕೂಡ ಬಂದಿದ್ದಾರೆ. ದೀಪಿ, ಜೂಲಿ ಒಬ್ಬಳು ಬರಲಿಲ್ಲ. ಮೇ ಬಿ ನಾನು ಇವರು ಬಂದದ್ದನ್ನು ನೋಡಿ ಅವರು ಕೂಡ ಬರ್ಬೋದು ಸ್ವಲ್ಪ ಹೊತ್ತಲ್ಲಿ. ಮತ್ತು ಮೊನ್ನೆ ನಾನು ಹೇಳಿದ್ದೆಲ್ಲ ಹಕ್ಕಿದು ಮೊಟ್ಟೆ ಮರಿಯಾಗಿದೆ, ಅದಕ್ಕೆ ನಾನು ಅದೇ ಹಕ್ಕಿಗೆ ಹೆಲ್ಪ್ ಆಗಲಿ ಅಂತೇಳಿ ದೋಸೆ ಇಟ್ಟೆ ಅಂತ. ಅದು ಗೂಡತ್ರ ಏನು ಇಡಲಿಲ್ಲ, ಮೇಲೆ ಇಟ್ಟದ್ದು. ಅದಕ್ಕೆ ನಾನು ಆ ದಿವಸನೇ ಅಪ್ಪನ ಹತ್ರ ಹೇಳಿದೆ, ಅಪ್ಪ ನಾನು ಅಲ್ಲಿ ಅರ್ಧ ದೋಸೆ ಇಟ್ಟು ಬಂದೆ ಅಂತ. ಅದಕ್ಕೆ ಅಪ್ಪ ಹೇಳಿದ್ದು, ಹಕ್ಕಿ ದೋಸೆ ಎಲ್ಲ ತಿಂತದೆ, ಅದು ಕಾಗೆ ತಿನ್ನೋದು, ಇದು ಎಂಥ ಹಕ್ಕಿ ಅದೇ ಮಿಡತೆ ಮತ್ತು ಹುಳ ಹುಪ್ಪಟೆ ಅಂತ ತಿನ್ನೋದಂತೆ. ಅದಕ್ಕೆ ನಾನು ಸುಮ್ಮನೆ ಅದೇ ಆ ದಿವಸ. ಅದಕ್ಕೆ ಒಬ್ಬರು ಕಮೆಂಟಲ್ಲಿ ಹೇಳಿದರು, ನೀವು ರೈಸ್ ಅಂಥದ್ದೇನಾದರೂ ಇಡಬೇಕಿತ್ತು, ದೋಸೆ ಎಲ್ಲ ಹಕ್ಕಿ ತಿನ್ನೋದಿಲ್ಲ ಅಂತ. ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ಹೆಲ್ಪ್ ಆಗಲಿ ಅಂತ ಇಟ್ಟದ್ದು. ಮತ್ತು ಆ ಕಡೆ ಹೋಗಲೇ ಇಲ್ಲ ನಾನು. ನಿನ್ನೆ ಕೂಡ ನನಗೆ ಹೋಗ್ಲಿಕ್ಕೆ ಅಷ್ಟು ಟೈಮ್ ಇರಲಿಲ್ಲ, ಇವತ್ತೂ ಹೋಗಲಿಲ್ಲ ಇಷ್ಟೊತ್ತಾದರೂ ಕೂಡ. ಈಗ ಒಮ್ಮೆ ಎಂತ ಆಗಿದೆ ಅಂತ ನೋಡಬೇಕು ನಾನು, ಎಂತಾದರೂ ಎಂಥ ದೋಸೆ ಇಟ್ಟು ಎಂತಾದರೂ ತೊಂದರೆ ಆಗಿದೆ ಅಂತ. ನಾನೇನಾದರೂ ಗೂಡತ್ರ ಇಡಲಿಲ್ಲ, ಮೇಲೆ ಇಟ್ಟಿದ್ದೆ, ಹಕ್ಕಿ ಬಂದು ಹಾರಿ ಹೋಗುವಾಗ ಕಾಣಲಿ ಅಂಥೇಳಿ. ಹಾಗೆ ಯಾರು ಬರ್ತಾರೆ ಪದಿ? ಅಚ್ಚುಕ ಬರ್ತಾಳೆ. ಬೆಕ್ಕುಗಳು ಹೀಗೆ ನೆಕ್ಕಿದ್ರೆ ಯಾರೋ ರಿಲೇಷನ್ ಮನೆಗೆ ಬರ್ತಾರೆ ಅಂತ ಮೊದಲು ಹೇಳ್ತಿದ್ರು ನಮ್ಮೆಲ್ಲ ಇರುವಾಗ.
ನೋಡಿ ಕ್ಯೂಟ್ ಬಡಿ ಬಾಬು. ಇವಳು ಇಲ್ಲೇ ಮಲಗಿದಾಳೆ ಜೆಮ್ಮಿಮ. ಜೂಲಿ ಮಾತ್ರ ಒಬ್ಳು ಬರಲಿಲ್ಲ ಇವತ್ತು. ನಮ್ಮ ಸುಂದರಿ ದೀಪಿಕಾ ಕ್ವೀನ್ ಥರ ಆಗಿದ್ದಾಳಂತೆ ಎಲ್ಲರೂ ಹೇಳಿದ್ರು ನನಗೆ ಕಮೆಂಟಲ್ಲಿ, ದೀಪಿ ಕ್ವೀನೇ ನೋಡಲಿಕ್ಕೆ ಅಂತ. ದೀಪಿ ನೋಡು ದೀಪಿ ಇಲ್ಲಿ, ದೀಪಿ ನೀನು ಚಾಚಿ ಮಾಡಿದ್ದಿ, ಚಾಚಿ ಮಾಡಿದ್ದಿ. ಪಡು ಚುಬ್ಬನ. ಹುಲ್ಲಾಯಿತು. ಹುಲ್ಲಾಗಿ ಅರ್ಧ ಮಧ್ಯದಲ್ಲೇ ಹೋಗಿದ್ದೆ ಒಮ್ಮೆ ಮನೆಗೆ. ವರ್ಕರ್ಸ್ ಇಬ್ಬರು ಎಕ್ಸ್ಟ್ರಾ ಬಂದಿದ್ದರು, ಅವರಿಗೆ ಸ್ಯಾಲ್ರಿ ಕೊಡಲಿಕ್ಕಿತ್ತು, ಹಾಗೆ ಅವರಿಗೆ ಕೊಟ್ಟು ಅವ್ರು ಹೋದರು. ಆಮೇಲೆ ಈಗ ಹುಲ್ಲು ಮಾಡಿ ಕಟ್ಟ ಕಟ್ಟಿಟ್ಟು ಮನೆಗೆ ಹೋಗ್ತಿದ್ದೇನೆ. ಹಾಗೆ ನನ್ನ ದೀಪಿ ಪಡಿ ಎಲ್ಲ ಬರ್ತಿದ್ದಾರೆ ಹಿಂದೆಯಿಂದ. ದನದ ಕೆಲಸ ಎಲ್ಲ ಆಯಿತು. ನಿಮಗೆ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ಲೈಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲಾದರೆ @AnushaKrishnaNayak ಅಂತ ಫಾಲೋ ಮಾಡಿ. ಅಲ್ಲಿ ನಾನು ಕೆಲವು ರೀಲ್ಸನ್ನೆಲ್ಲ ಅಪ್ಲೋಡ್ ಮಾಡ್ತೇನೆ, ಫೋಟೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ. ಹಾಗೆ ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂಥ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆದರೆ ನಿಮಗೆ ಯೂಟ್ಯೂಬ್ ಆನ್ ಮಾಡೋಕ್ಕಿಂತ ಮುಂಚೆನೇ ವಾಟ್ಸಪ್ಪಲ್ಲಿ ಬಂದಿರ್ತದೆ, ಅದನ್ನು ಕ್ಲಿಕ್ ಮಾಡಿದರೆ ನನ್ನ ವೀಡಿಯೋ ಓಪನ್ ಆಗ್ತದೆ. ಸೊ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್. ಅಕ್ಕನವರು 6 ಗಂಟೆಗೆ ಬರ್ತೇನೆ ಅಂತೇಳಿ 7 ಗಂಟೆ ಆಯಿತು, ಈಗ ಬಂದರು ನೋಡಿ. ಕಾರ್ ಬರ್ತಾ ಉಂಟು. ಕೂರ ನೋಡಿ ನಲೀತಿದ್ದಾನೆ ನೋಡಿ. ಅಚ್ಚಕ್ಕ ಬಂದಂತ ಅವನಿಗೆ ಗೊತ್ತಾಯಿತು, ಇಬ್ಬರಿಗೂ ಗೊತ್ತಾಯಿತು. ಅಚ್ಚಕ್ಕ ತಲುಪಿದ್ಲು ನೋಡಿ.
ನೀ ಕಾಯ್ತಾ ಇದೀಯಾ ಅಲ್ಲಿ?
ಕಾಯ್ತಾ ಇದ್ದೆ 6 ಗಂಟೆ ಬರೋಳು ಗಂಟೆ.
ನಿನ್ನ ಭಾವ 6 ಗಂಟೆ ಅಂತ ಹೇಳಿದ್ರೆ ಅವರಿಗೆ ಅಲ್ಲಲ್ಲಿ ಕಟ್ಟೆ ಪೂಜೆ ಉಂಟು.
ಭಾವ ನೋಡಿ ಬಂದಾಗೆ ಬ್ಯುಸಿ ಇದ್ದಾರೆ. ಭಾವ ಹಾಯ್ ಹೇಳಿ ನನ್ನ ಸಬ್ಸ್ಕ್ರೈಬರಿಗೆ. ಅಕ್ಕ ಬರುವಾಗ ಈರುಳ್ಳಿ ತಗೊಂಡು ಬಂದಿದ್ದಾಳೆ. ಇಲ್ಲಿ ಎಲ್ಲಿ ಸಿಗುವುದಿಲ್ಲ ನಮಗೆ, ಅದು ಕೊಕ್ಕಡ ಅಂತ ಹೇಳಿ ಒಂದು ಊರುಂಟು, ಅಲ್ಲಿ ಸಿಗ್ತದೆ. ಹಾಗಾಗಿ ದಾರಿಯಲ್ಲಿ ಬರುವಾಗ ನನಗೆ ತಗೊಂಡು ಬಂದಿದ್ದಾಳೆ. ನಂಗೆ ಇದಂದರೆ ತುಂಬ ಇಷ್ಟ. ನಿಮಗೆ ಯಾರಿಗೆಲ್ಲರಿಗೆ ಇಷ್ಟ ಅಂತ ನನಗೆ ಹೇಳಿ.
ಯಾರಾದರೆ ತಂದು ಕೊಟ್ಟರೆ,
ಏನು
ಯಾರಾದರೆ ತಂದು ಕೊಟ್ಟರೆ ಭಾರಿ ಇಷ್ಟ.
ಅಪ್ಪ ನನ್ನನ್ನು ರೋಸ್ಟ್ ಮಾಡಿದ್ರು ಮಾರೆ. ಇಲ್ಲಾದರೂ ಯಾರ ತಂದು ಕೊಟ್ರು ಅಂತಲ್ಲ, ಯಾರು ತಂದು ಕೊಟ್ಟರು ನನಗೆ ಇಷ್ಟನೇ ಇದು. ಯಾಕಂದರೆ ನಮ್ಮ ಊರಲ್ಲಿ ಸಿಗುವುದಿಲ್ಲ, ಅದಕ್ಕೆ. ಎಂತ ಹೇಳ್ತೀರಿ ಅಪ್ಪ?
ಕತ್ತಿ ಕೊಂಡು
ಅರ್ಧ ಹಾಳು ಮಾಡಿದ್ರು ಇವರಪ್ಪ. ಅದರಲ್ಲಿಲ್ಲ.
ನಾಯಿಗೆ ಅಂತ.
ಇಲ್ಲ.
ಅಕ್ಕ ಬರುವಾಗ ಅಪ್ಪನಿಗೆ ಅಂತ ಕಡುಬು ಸಹ ತಗೊಂಡು ಬಂದಿದ್ದಾಳೆ, ನಂಗೂ ಸಹ ಆಯಿತು ಅಪ್ಪನಿಗೂ ಆಯಿತು ಅಂತ. ಯಾಕಂದರೆ ನನಗೆ ಇದನ್ನು ಮಾಡಿ ಟೈಮ್ ಇರ್ತಿಲ್ಲ. ಲಾಸ್ಟ್ ಟೈಮ್ ಬಂದಾಗ ಅಕ್ಕ ಮಾಡಿದ್ಲು ನೋಡಿ, ಅದನ್ನು ಕಟ್ಟಿ 5 ಗಂಟೆಗೆ ಎದ್ದು ನಾನು ಮತ್ತೆ ಅಕ್ಕ ಇಬ್ಬರು ಒಯ್ದದ್ದು ನಾನು ವೀಡಿಯೋ ಮಾಡಿದ್ದೆಲ್ಲ ನೀವು ನೋಡಿರ್ಬೋದು, ಅದೇ ಇದು.